ಹೈಕಮಾಂಡ್ ಅಂಗಳದಲ್ಲಿ ಈಗ karnataka congress ಪಡೆ ಇರುವಂತದ್ದು. ಹಾಗಿದ್ರೆ ಲೋಕಸಭಾ ಸಮರಕ್ಕೆ ಯಾವ ರೀತಿಯಾದಂತಹ ತಾಲೀಮ್ ನಡೀತಾ ಇದೆ, ಸಿದ್ಧತೆಗಳು ಹೇಗಾಗಿದೆ? ಲೋಕಸಭಾ ಚುನಾವಣೆಗೆ congress ಭಾರಿ ತಾಲೀಮನ್ನ ಶುರು ಮಾಡಿದ್ದು, ರಾಜ್ಯದ ಸಚಿವರುಗಳ ಜೊತೆ ಈಗ ಹೈಕಮಾಂಡ್ ನಾಯಕರ ಮೊದಲ ಸಭೆ. ರಾಜ್ಯದ 28 ಮಂದಿ ಸಚಿವರು ದೆಹಲಿ ಸಭೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಉಸ್ತುವಾರಿ ವಹಿಸಿರುವ ಸಚಿವರ ಜೊತೆ ಯಾರೆಲ್ಲ ಜಿಲ್ಲಾ ಉಸ್ತುವಾರಿಯನ್ನು ವಹಿಸಿದ್ದಾರಲ್ಲ ಆ ಎಲ್ಲ ಸಚಿವರುಗಳ ಜೊತೆ, ರಾಜ್ಯದ 28 ಮಂದಿ ಸಚಿವರುಗಳ ಜೊತೆ ಹೈಕಮಾಂಡ್ ನಾಯಕರ ಚರ್ಚೆ. ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ಮಧ್ಯಾಹ್ನ 3:30ಕ್ಕಿದೆ ಮೀಟಿಂಗ್. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸುರ್ಜೇವಾಲಾ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದು, ಲೋಕಸಭೆಗೆ ಸಿದ್ಧತೆ, ರಣತಂತ್ರ ಮತ್ತು ಕ್ಯಾಂಡಿಡೇಟ್ಸ್ ಯಾರು, ಅಭ್ಯರ್ಥಿಗಳ ಮಾಹಿತಿ ಕುರಿತು ಚರ್ಚೆಯಾಗಲಿದೆ. ಈಗಾಗಲೇ ಹಲವು ಸಚಿವರುಗಳು ದೆಹಲಿಗೆ ಹೋಗಿದ್ದಾರೆ. ಮಧ್ಯಾಹ್ನ 3:30ಕ್ಕೆ ಮೀಟಿಂಗ್ ಇರೋದು. ಜಿಲ್ಲಾ ಉಸ್ತುವಾರಿ ಸಚಿವರುಗಳೆಲ್ಲರ ಜೊತೆ ಈ ಚರ್ಚೆಯನ್ನು ನಡೆಸೋದಕ್ಕೆ ಮುಂದಾಗಿದ್ದು, 28 ಮಂದಿ ಸಚಿವರುಗಳು ದೆಹಲಿ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ತಾಲೀಮ್ ಶುರು ಮಾಡಿದೆ congress. ಲೋಕಸಭಾ ಅಖಾಡಕ್ಕೆ ಸಚಿವರುಗಳ ಹಾಗಿದ್ರೆ ಇಳಿತಾರ? ಸಚಿವರುಗಳನ್ನೇ ಅಭ್ಯರ್ಥಿಗಳನ್ನಾಗಿಸೋದ್ರ ಬಗ್ಗೆ ಭಾರಿ ದಿನಗಳಿಂದ ಚರ್ಚೆಯಾಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಭೆಯಲ್ಲಿ ಚರ್ಚೆಯಾಗಲಿದ್ದು, ಏನ್ ರಣತಂತ್ರ, ಯಾರ ಅಭ್ಯರ್ಥಿ ಆಗಬೇಕು, ಇದೆಲ್ಲದರ ಕುರಿತು ಮಧ್ಯಾಹ್ನ 3:30ಕ್ಕೆ ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ನಡೆಯಲಿರುವಂತಹ ಹೈಕಮಾಂಡ್ ನಾಯಕರ ಮೊದಲ ಸಭೆಯಲ್ಲಿ 28 ಮಂದಿ ಉಸ್ತುವಾರಿ ಸಚಿವರು ಭಾಗಿಯಾಗಲಿದ್ದಾರೆ. ಹಾಗಿದ್ರೆ ಯಾರಿಗೆಲ್ಲ ಟಿಕೆಟ್? ಲೋಕಸಭಾ ಸಮರಕ್ಕೆ ರಾಜ್ಯದ ಸಚಿವರುಗಳ ಧುಮುಕ್ತಾರ? ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ಅಂತ ಸಚಿವರುಗಳನ್ನೇ ಕಣಕ್ಕಿಳಿಸುವಂತಹ ಪ್ಲಾನಿಂಗ್ನಲ್ಲಿದೆ congress. ಒಟ್ಟು 11 ಸಚಿವರ ಹೆಸರು ಕೇಳಿ ಬರ್ತಾ ಇದೆ ಲೋಕಸಭಾ ಚುನಾವಣೆಯ ಸ್ಪರ್ಧೆಗೆ ಅಖಾಡಕ್ಕಿಳಿಯಲಿರುವಂತಹ ಅಭ್ಯರ್ಥಿಗಳ ಪೈಕಿ 11 ಮಂದಿ ಸಚಿವರುಗಳನ್ನೇ ಇಳಿಸಬೇಕು ಅನ್ನುವಂಥ ಪ್ಲಾನಿಂಗ್ ಆಗ್ತಾ ಇದೆ. ಹಾಗಿದ್ರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೆಲ ಸಚಿವರಿಗೆ ಶಾಕ್ ತಟ್ಟುತ್ತಾ? ಹೈಕಮಾಂಡ್ ಸೂಚನೆಯ ಮೇಲೆ ಕೆಲವು ಸಚಿವರ ಭವಿಷ್ಯ ನಿರ್ಧಾರ ಆಗಲಿದೆ. ಯಾವ ಸಚಿವರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಇವತ್ತೇ ಫೈನಲ್ ಆಗತ್ತೆ. ಈಗಾಗಲೇ ಸಚಿವರುಗಳನ್ನ ಅಖಾಡಕ್ಕಿಳಿಸೋ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಭಾರಿ ಚರ್ಚೆಯಾಗ್ತಾ ಇತ್ತು. ಈಗ ಹೈಕಮಾಂಡ್ ನಾಯಕರ ಜೊತೆಗಿನ ಚರ್ಚೆಯಲ್ಲಿ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಫೈನಲ್ ನಿರ್ಧಾರ ಆಗತ್ತೆ.
ಈಗಾಗಲೇ ಕೇಳಿ ಬಂದಿರುವಂತಹ ಹೆಸರು ಸ್ಕ್ರೀನ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಎಲ್ಲ ಸಚಿವರುಗಳು Satish Jarkiholi, H C Mahadevappa, KN Rajanna, KH Muniyappa, Dinesh Gundu Rao, Chaluvarayaswamy, Santosh Lad, Parameshwar, Eshwar Khandre, Nagendra, Krishna Byregowda ಇವರುಗಳನ್ನ ಲೋಕಸಭಾ ಅಖಾಡಕ್ಕಿಳಿಸುವಂತಹ ಸಾಧ್ಯತೆ ಇದ್ದು, ಇಲ್ಲವೇ ಕೆಲ ಹೆಸರುಗಳು ಕೇಳಿ ಬರ್ತಾ ಇದೆ. ಪ್ರಭಾವಿ ಸಚಿವರುಗಳ ಪತ್ನಿಯರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಯಾರು ನಿಲ್ಲಿಸ್ತಾರೆ, ಏನ್ ಲೆಕ್ಕಾಚಾರ, ಈ ಸಚಿವರುಗಳಿಗೆ ಮನಸ್ಸಿದೆಯಾ ಅನ್ನೋದಲ್ಲಿ ಪ್ರಶ್ನೆ. ಕ್ಲೈಮ್ಯಾಕ್ಸ್ ಅಂತ ತಲುಪಿದೆ congress ಸರ್ಕಾರದಲ್ಲಿ. ಮತ್ತೊಂದು ಕಡೆ DCM fight, ಮೂರ್ ಮೂರು DCM ಆಗಬೇಕು ಅಂತ ಒತ್ತಾಯ ಒತ್ತಡ ಕೇಳಿ ಬರ್ತಾ ಇತ್ತು ಹಿರಿಯ ಸಚಿವರುಗಳಿಂದ. ದೆಹಲಿಯಲ್ಲೂ ಹಾಗಿದ್ರೆ ಇದು ಚರ್ಚೆಯಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. DCM Dangal Delhi ಸಭೆಯಲ್ಲೂ ಕೂಡ ಚರ್ಚೆಯಾಗೋ ಚಾನ್ಸಸ್ ಇದೆ. ಇವತ್ತಿನ ಸಚಿವರ ಸಭೆಯಲ್ಲೂ ಕೂಡ ತ್ರಿವಳಿ DCM ಬಗ್ಗೆ ಚರ್ಚೆ. ನಿನ್ನೆ ಸುರ್ಜೇವಾಲಾ ಅಂಥದ್ದು ಯಾವುದೇ ಪ್ರಸ್ತಾಪ ಇಲ್ಲ ಅಂದ್ರು. ಆದ್ರೆ ರಾಜ್ಯ ನಾಯಕರುಗಳು, ಸಚಿವರುಗಳು ಆ ಬಗ್ಗೆ ಪದೇ ಪದೇ ಮಾತನಾಡ್ತಲೇ ಇದ್ದಾರೆ. ಪ್ರಮುಖ ಸಮುದಾಯಗಳಿಗೆ 3 DCM ಹುದ್ದೆಯನ್ನ ಕೊಡಿ ಎನ್ನುವುದು ಕೆಲ ಸಚಿವರ ಪಟ್ಟು. ಒಂದೇ DCM ಸಾಕು ಅಂತ ವಾದಿಸ್ತಾ ಇದ್ದಾರೆ ಕೆಲ ಸಚಿವರು. ಇವತ್ತು ತ್ರಿವಳಿ DCM ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರುಗಳಿಗೆ ಹೈಕಮಾಂಡ್ ಖಡಕ್ ಸೂಚನೆ ಕೊಡುವ ಸಾಧ್ಯತೆ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, karnataka congress ಪಡೆಯ ತಾಲೀಮು ಬಾರಿ ಜೋರಾಗಿ ಕಂಡು ಬರ್ತಾ ಇದೆ ಲೋಕಸಭಾ ಚುನಾವಣಾ ಸಮರಕ್ಕೆ. ಇದು ದೆಹಲಿ ಅಂಗಳ ತಲುಪ್ತಾ ಇರುವಂತದ್ದು. ದೆಹಲಿಯಲ್ಲಿ ಇವತ್ತೇನು ನಡೆಯುತ್ತೆ ಹೈಕಮಾಂಡ್ ನಾಯಕರ ಮೊದಲ ಸುತ್ತಿನ ಸಭೆ, ಏನೆಲ್ಲ ವಿಚಾರಗಳು ಚರ್ಚೆಗೆ ಬರಬಹುದು, ಏನ್ ಸಾಧ್ಯ ಸಾಧ್ಯತೆಗಳು ಕಂಡು ಬರ್ತಾ ಇದೆ, ಅಭ್ಯರ್ಥಿಗಳ ಆಯ್ಕೆ ಯಾರಾಗಬಹುದು, ಸಚಿವರುಗಳ ಅಖಾಡಕ್ಕಿಳಿತಾರೆ ಎನ್ನುವಂತ ಮಾತೇನಿದೆ, ಇದೆಲ್ಲಕ್ಕೂ ಒಂದು ಫೈನಲ್ ಟಚ್ ಸಿಗತ್ತಾ ಇವತ್ತು ಅಂತ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಖಂಡಿತ ಪ್ರತಿಮಾ, ಯಾಕಂದ್ರೆ 7ನೇ ತಾರೀಕು ಇಡೀ ದೇಶಾದ್ಯಂತ ಲೋಕಸಭಾ ಕ್ಷೇತ್ರಗಳ ಉಸ್ತುವಾರಿಗಳನ್ನ AICC ನೇಮಕ ಮಾಡಿತ್ತು. ಕರ್ನಾಟಕ ಅಂದ್ರೆ ಇವತ್ತು ದೇಶದ ಎಲ್ಲಾ ಅಂದ್ರೆ ಈಗ ಯಾವ್ಯಾವ ಉಸ್ತುವಾರಿಗಳನ್ನ ಮಾಡಿದ್ದಾರೆ ಎಲ್ಲರನ್ನೂ ಕರೆದಿದ್ದಾರೆ. ಕರ್ನಾಟಕದ್ದು ಕೂಡ ಸುಮಾರು 28 ಏನು ಕೋಆರ್ಡಿನೇಟರ್ಸ್ ಆಗಿ 7ನೇ ತಾರೀಕು AICC announce ಮಾಡಿತ್ತು. ಆ ಸಚಿವರುಗಳನ್ನ ಇವತ್ತು ಸಭೆಗೆ ಕರೆದಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗ್ಲೇ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ congress ನಲ್ಲಿ ಬಹಳ ಮುಂಚೂಣಿಯಲ್ಲಿರುವಂತಹ ಚರ್ಚೆ ಏನು ಅಂದ್ರೆ, ಲೋಕಸಭಾ ಚುನಾವಣೆಗೆ ಕನಿಷ್ಠ 10ರಿಂದ 11 ಮಂದಿ ಸಚಿವರು ಸ್ಪರ್ಧೆ ಮಾಡಿಸ್ಬೇಕು ಅನ್ನುವಂತಹ ಇಂಗಿತವನ್ನ AICC ವ್ಯಕ್ತಪಡಿಸಿದೆ. ಕಾರಣ ಏನು ಅಂದ್ರೆ, ಆ ಕ್ಷೇತ್ರಗಳಲ್ಲಿ ಪ್ರಬಲವಾದಂತಹ ಅಂದ್ರೆ ಈ ಅಭ್ಯರ್ಥಿಯನ್ನ ಹಾಕಿದ್ರೆ ಪೈಪೋಟಿಯನ್ನ ಕೊಡ್ಬೋದು, ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರ ಹಾಕುವಂತ ಕ್ಷೇತ್ರಗಳನ್ನು ತೆಗೆದುಕೊಂಡಾಗ ಸುಮಾರು 10ರಿಂದ 15 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಆ ರೀತಿಯಾದಂತಹ ಕೊರತೆ ಕಾಣಿಸ್ತಾ ಇದೆ. ಹಾಗಾಗಿನೇ ಈ 11 ಸಚಿವರ ಹೆಸರುಗಳು ಕೂಡ ಸ್ಪರ್ಧೆ ಮಾಡಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ತೀವ್ರವಾಗಿ ಕೇಳಿ ಬಂದಿದೆ. ಜೊತೆಗೆ ಕೆಲವರಿಗೆ ಹೈಕಮಾಂಡ್ ಈಗಾಗಲೇ ಸೂಚ್ಯವಾಗಿ ಹೇಳಿದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಈ 11 ಸಚಿವರ ಪೈಕಿ ಮುನಿಯಪ್ಪ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ರಾಜಣ್ಣ, MB Patil ಇವರೆಲ್ಲರಿಗೂ ಕೂಡ ಸ್ಪರ್ಧೆ ಮಾಡೋದಕ್ಕೆ ಸೂಚನೆ ಬಂದಿದೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆದ್ರೆ ಸಚಿವರುಗಳು ಯಾರು ಕೂಡ ರೆಡಿ ಇಲ್ಲ. ಕಾರಣ, ಲೋಕಸಭೆಯಲ್ಲಿ ಗೆದ್ದು ಹೋದ್ರೆ ಸೆಂಟ್ರಲ್ ಅಲ್ಲಿ ನಮ್ ಸರ್ಕಾರ ಬರುತ್ತೆ ಅನ್ನುವಂತ ವಿಶ್ವಾಸ ಕೂಡ ಕಾಂಗ್ರೆಸ್ಗೆ ಇಲ್ಲ. ಹೀಗಾಗಿ ಗೆದ್ದು ಹೋಗಿ ಕೇವಲ ಸಂಸದರಾಗಿ ಉಳಿಬೇಕಾಗತ್ತೆ, ಈಗಿರುವಂತಹ ಸಚಿವ ಸ್ಥಾನ ಕೂಡ ಕಳೆದುಕೊಳ್ಬೇಕಾಗತ್ತೆ, ಗೆದ್ದ ಮೇಲೆ ಸಹಜವಾಗಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಾಗತ್ತೆ. ಹಾಗಾಗಿ ಕಾಂಗ್ರೆಸ್ನ ಪಾಳೆಯದಲ್ಲಿ ಯಾವ ಸಚಿವರು ಕೂಡ ಸ್ಪರ್ಧೆ ಮಾಡುವಂತಹ ನಿರ್ಧಾರವನ್ನ ಕೈಗೊಂಡಿಲ್ಲ. ಹೈಕಮಾಂಡ್ಗೆ ನಮಗೆ ಬೇಡ, ನಮ್ಮ ಪತ್ನಿಗೆ ಕೊಡಿ ಅಥವಾ ಸಂಬಂಧಿಕರಿಗೆ ಕೊಡಿ, ಸಹೋದರರಿಗೆ ಕೊಡಿ ಅನ್ನುವಂತ ಡಿಮ್ಯಾಂಡ್ ಗಳನ್ನ ಮಾಡ್ತಾ ಇದ್ದಾರೆ. ಈಗ ಕೇಳಿ ಬಂದಿರುವ ಹೆಸರುಗಳ ಪೈಕಿ ಮುನಿಯಪ್ಪ ಅವರೊಬ್ಬರನ್ನ ಹೊರತುಪಡಿಸಿದ್ರೆ ಅವರು ಕೂಡ ಕಂಡೀಷನ್ ಹಾಕಿದ್ದಾರೆ, ಮಗಳು ರೂಪಾ ಶಶಿಧರ್ ಅವರಿಗೆ ಸಚಿವರನ್ನಾಗಿ ಮಾಡಿದ್ರೆ ನಾನು ಕೋಲಾರದಿಂದ ಸ್ಪರ್ಧೆ ಮಾಡ್ತೀನಿ ಅನ್ನುವಂತ ಕಂಡೀಷನ್ ಹಾಕಿದ್ದಾರೆ. ಹಾಗಾಗಿ ಇವತ್ತು ನಡೆಯುವಂತಹ ಸಭೆಯಲ್ಲಿ ಸಚಿವರುಗಳ ಸ್ಪರ್ಧೆ ಅಲ್ಲದೆ ಹೋದರೆ ಸಚಿವರುಗಳು ಸೂಚಿಸುವಂತಹ ಕುಟುಂಬದವರಿಗಿರ್ಬೋದು, ಸಂಬಂಧಿಕರಿಗಿರ್ಬೋದು, ಪತ್ನಿಗೆ ಟಿಕೆಟ್ ಕೊಡಿ ಅಂತ ಇರ್ಬೋದು, ಮಗನಿಗೆ ಟಿಕೆಟ್ ಕೊಡಿ ಅನ್ನುವಂತ ಡಿಮ್ಯಾಂಡ್ ಇರ್ಬೋದು, ಇದನ್ನ ಹೈಕಮಾಂಡ್ ಪುರಸ್ಕರಿಸುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸತೀಶ್ ಜಾರಕಿಹೊಳಿ ಕೂಡ ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ರು, ಇವತ್ ನಡೆಯುವಂತ ಸಭೆಯಲ್ಲಿ ಸಚಿವರುಗಳ ಸ್ಪರ್ಧೆ ವಿಚಾರದ ಬಗ್ಗೆ ಒಂದು ಸ್ಪಷ್ಟ ನಿರ್ದೇಶನ ಅಂತೂ ಸಿಗುತ್ತೆ ಅನ್ನುವಂತ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಸಚಿವರುಗಳ ಸ್ಪರ್ಧೆ ಬಹಳ ಕುತೂಹಲವನ್ನ ಕೆರಳಿಸಿದೆ.
ಓಕೆ,
ಕಾಂಗ್ರೆಸ್ಗೆ ಒಂದ್ ರೀತಿ ಸಚಿವರ ಸ್ಪರ್ಧೆ ಅನಿವಾರ್ಯ ಕೂಡ ಆಗಿದೆ. ಹಾಗಾಗಿ ಹೈಕಮಾಂಡ್ ನ ಬಳಿ DK Shivakumar ಒಂದು ಸರ್ವೆ ರಿಪೋರ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅದರ ಮೇಲೆ ಏನು ತೀರ್ಮಾನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಪ್ರತಿಮಾ.
ಜೊತೆಗೆ ಮಾರುತೇಶ್, ಈ ತ್ರಿವಳಿ DCM, ಮೂರ್ ಮೂರು DCM ಹುದ್ದೆಯನ್ನ ಸೃಷ್ಟಿ ಮಾಡಬೇಕು, ಸಮುದಾಯವಾರು ಪ್ರಭಾವಿ ಸಮುದಾಯಗಳಿಗೆ ಅದನ್ನ ಕೊಡಬೇಕು ಅನ್ನುವಂತಹ ಕೂಗೇನು ಕೇಳಿ ಬರ್ತಾ ಇದೆ. ಅದರಲ್ಲೂ ಹಿರಿಯ ನಾಯಕರಿಂದ, ಸಚಿವರುಗಳಿಂದ ಕೇಳಿ ಬರ್ತಾ ಇರುವಂತಹ ಕೂಗು. ನಿನ್ನೆ ಅದಕ್ಕೆ ಬ್ರೇಕ್ ಹಾಕುವಂತ ಪ್ರಯತ್ನಕ್ಕೇನು ಸುರ್ಜೇವಾಲಾ ಮುಂದಾದ್ರು, ಆದ್ರೆ ಇವತ್ತಿನ ಈ ದೆಹಲಿ ಮೀಟಿಂಗ್ ನಲ್ಲಿ ಅದೂ ಕೂಡ ಚರ್ಚೆಗೆ ಬರೋ ಚಾನ್ಸಸ್ ಇದೆಯಾ? ಅದಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಬೀಳುತ್ತಾ ಅಥವಾ ಅದಕ್ಕೆ ಪುಷ್ಟಿ ಸಿಗುವಂತಹ ಚಾನ್ಸಸ್ ಏನಾದ್ರೂ ಕಂಡು ಬರ್ತಾ ಇದೆಯಾ ಹೈಕಮಾಂಡ್ನಿಂದ?
ಪ್ರತಿಮಾ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈ DCM ವಿಚಾರದ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ರು. ಮಾಧ್ಯಮಗಳ ಪ್ರಶ್ನೆಗೆ ಗರಂ ಆಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಲೋಕಸಭಾ ಚುನಾವಣಾ ಹೊಸ್ತಿಲ್ನಲ್ಲಿ ಇಂಥ ಚರ್ಚೆಗಳೇ ಅನಾವಶ್ಯಕ, ಈ ವಿಚಾರಗಳೇ ಅಪ್ರಸ್ತುತ ಅನ್ನೋ ರೀತಿ ಮಾತನಾಡಿದ್ರು. ನಿನ್ನೆ ಸುರ್ಜೇವಾಲಾ ಕೂಡ ಇದೊಂದ್ ರೀತಿ ಸಿನಿಮಾ ಸ್ಟೈಲ್ ನಲ್ಲಿ ಚರ್ಚೆ ಆಗ್ತಾ ಇದೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದಾಗ್ಯೂ ಕೂಡ ಸಚಿವರುಗಳೇ ಖುದ್ದು ಹೇಳಿದ್ದಾರೆ, ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ರಾಜಣ್ಣ ಕೂಡ ಹೇಳಿದ್ದಾರೆ, 3 DCM ಆಗ್ಬೇಕು ಅನ್ನೋದನ್ನ ಸುರ್ಜೇವಾಲಾ ಅವರ ಮುಂದೆ ಹೇಳಿದೀವಿ ಅಂತ. ಆದ್ರೆ ಸುರ್ಜೇವಾಲಾ ಅವರು ಹೇಳ್ತಾ ಇದ್ರೆ ಇದು ಸಿನಿಮೀಯ ಸ್ಟೈಲ್ ನಲ್ಲಿ ಚರ್ಚೆ ಆಗ್ತಿದೆ ಅಂತ. ಅಂದ್ರೆ ಒಂದು ಕಡೆ ಹೈಕಮಾಂಡ್ಗೆ DCM ಮಾಡುವಂತಹ ಯಾವುದೇ ಇಂಗಿತ ಇದ್ದಂಗೆ ಇಲ್ಲ. ಆದ್ರೆ ಸಚಿವರುಗಳು ಅದನ್ನ ಬಿಡ್ತಾ ಇಲ್ಲ, ಲೋಕಸಭೆ ಮುಂಚೆನೆ ಮಾಡ್ಬೇಕು ಅನ್ನುವಂತಹ ಒತ್ತಡವನ್ನು ಕೂಡ ಹಾಕ್ತಿದ್ದಾರೆ. ಸಹಜವಾಗಿ ಈಗಾಗಲೇ ದೆಹಲಿ ಕಡೆಗೆ ಮುಖ ಮಾಡಿರುವಂತಹ ಸಚಿವರುಗಳು ಸಭೆಯಲ್ಲಿ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಯಾಕಂದ್ರೆ ಅವ್ರು ಹೇಳ್ತಾ ಇರುವಂತಹ ಲಾಜಿಕ್ ಏನು ಅಂದ್ರೆ, ಸಮುದಾಯವಾರು ವಿಧಾನಸಭಾ ಚುನಾವಣೆಯನ್ನ ತೆಗೆದುಕೊಂಡಾಗ SC, ST, Lingayat ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ ಕಾಂಗ್ರೆಸ್ನ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಅದು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಪುನರಾವರ್ತನೆ ಆಗ್ಬೇಕಂದ್ರೆ 3 DCM ಆಗ್ಲೇಬೇಕು.
Okay,
SCಗೆ ಒಂದು, STಗೆ ಒಂದು, ಅಲ್ಪಸಂಖ್ಯಾತರಿಗೆ ಒಂದು ಕೊಡ್ಬೇಕು, ಜೊತೆಗೆ ಲಿಂಗಾಯತರಿಗೂ ಕೂಡ ಕೊಡ್ಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ ಮಾಡಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಹೆಚ್ಚಿನ ಸ್ಥಾನವನ್ನು ಗೆಲ್ಬಹುದು ಅಂತ. ಆದ್ರೆ ಹೈಕಮಾಂಡ್ ಅದಕ್ಕೆ ರೆಡಿ ಇಲ್ಲ. ಈ ಸಂದರ್ಭದಲ್ಲಿ DCM ಮಾಡೋದಕ್ಕೆ ಹೋದ್ರೆ ಮತ್ತೊಂದು ಪ್ರಬಲ ಸಮುದಾಯ, ಒಕ್ಕಲಿಗ ಸಮುದಾಯ ಎದುರ್ಕೊಳ್ಬೇಕಾಗುತ್ತೆ. DCM DK Shivakumar ಅವರು ಇದಕ್ಕೆ ಒಪ್ಕೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲ. ಹಾಗಾಗಿ ಈ ಕಾನ್ಫ್ಲಿಕ್ಟ್ ಅಂತೂ ಇದ್ದೇ ಇದೆ. ಅಂತಿಮವಾಗಿ ಇವತ್ತಿನ ಸಭೆಯಲ್ಲಿ ನಿಶ್ಚಿತವಾಗಿ ಕೆಲ ಸಚಿವರು ಪ್ರಸ್ತಾಪ ಮಾಡ್ತಾರೆ. ರಾಜಣ್ಣ ನಿನ್ನೆ ಸುರ್ಜೇವಾಲಾ ಮಾತನಾಡಿದ ಮೇಲೂ ಕೂಡ ಪುನಃ 3 DCM ಆಗ್ಲೇಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡಿದ್ರು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ನಿಶ್ಚಿತವಾಗಿ ರಾಜಣ್ಣ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದಕ್ಕೆ ಕೆಲ ಸಚಿವರು ಕೂಡ ದನಿಗೂಡಿಸುವಂತಹ ಸಾಧ್ಯತೆ ಕಾಣಿಸುತ್ತೆ. Pratima.
thank you so much Marutesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.